ಏನೇ ಪ್ರಿಯಾ, ಇವತ್ತು ಅಕ್ಷಯ ತೃತೀಯ ಅಲ್ವಾ? ಒಡವೆ ಗಿಡವೆ ತರಕ್ಕೆ ಏನಕ್ಕೂ ಹೋಗ್ಲಿಲ್ವೇನೆ?
ಅಯ್ಯೋ, ಏನಬ್ಬನೇ ಏನೋ ಬಿಡಕ್ಕ, ಯಾಕೋ ಬೇಜಾರು. ಓ, ಅಕೌಂಟಾಗ ದುಡ್ಡಿದ್ರೆ ನನ್ನ ಗಂಡ ಬೇರೆ ಮೊನ್ನೆ ಎಲ್ಲ ಕುಡಿದು ATM card ಕಳ್ಕೊಬಂದ್ಬಿಟ್ಟವನಿ. ಅದಕ್ಕೆ ಯಾಕೋ ಏನ್ರ ಮೇಲೆ ಇಂಟ್ರೆಸ್ಟೇ ಇಲ್ಲ ನನಗಂತೂ.
ಅಯ್ಯೋ ನಿಂದು ಬಿಡೆ, ಯಾವಾಗಲೂ ಅದೇ ಕತೆನೇ ಆಯಿತು.
ಓ, ನೀನು ತರಕ್ಕೆ ಹೋಗ್ಲಿಲ್ವೇನು ಒಡವೆ ಗಿಡವೆ ನನ್ನ ಸೊಸೆಗೆ?
ಓ ಅದಾ, ನಮ್ಮ ಮನೆಗೆ ಸೊಸೆ ಮಗ ಹೋಗ್ತಾರಂತೆ, ಅವಳಿಗೆ ಎಂತ ಬೇಕು ಅವನೇ ಕೊಡಿಸ್ಕೊಳ್ಳಿ ಬಿಡಮ್ಮ, ನನಗೇನು ಬೇಡ, ಈಗಿರೋ ವಯಸ್ಸು ಸಾಕು ನನಗೆ.
ಅಂದಂಗೆ ಯಾಕೋ ಗಂಗಮ್ಮಕ್ಕ ಕಾಣಲೇ ಇಲ್ಲ. ಅವಳಿಂದ ಇಬ್ಬರು ಕೂತ್ಕೊಂಡು ಮಾತಾಡ್ತಾನೇ ಇದ್ದೀವಿ, ಇಷ್ಟೊತ್ತಿಗಾಗಲೇ ಬರಬೇಕಿತ್ತು. ಗಂಗಕ್ಕ, ಏನು ಮಾಡ್ತಿದ್ಯಾ? ಈಚೆಗೆ ಬಾ. ಓಹೋ ಹೋ ಹೋ, ಗಂಗಕ್ಕ ನೋಡಮ್ಮ ಹೆಂಗೆ ರೆಡಿ ಆಗೈತೆ ನೋಡ್. ಲಕ್ಷ್ಮಕ್ಕಯ್ಯ ಹೆಂಗೆ ರೆಡಿ ಆಗೈತೆ. ಯಮುನಾ, ಎಲ್ಗೊಳ್ಟಿದ್ಯಕ್ಕ? ಇಷ್ಟದವು ಎಲ್ಗಾನ ಹೊಲ್ಟಾಗ ಎಲ್ಗೆ ಅಂತ ಕೇಳ್ತವೆ. ಥೂ, ಅಕ್ಷಯ ತೃತೀಯಗೆ ಒಡವೆ ತರನ ಅಂತ ಹೊಲ್ಟಿದ್ದೆ. ಇವುಗಳೊಳ್ಳೆ ಎಲ್ಲನ ಹೊಲ್ಟಾಗೊಳ್ಳೆ ಎಲ್ಲಕ್ಕ ಅಂದ್ಬಿಡ್ತಾಳೆ.
ಅಯ್ಯೋ ಅದ್ಯಾಕೆ ಕೇಳೋದೆ ಇವಾಗ ಅತ್ಲಾಗ ತೀರ್ಸ್ಕೊಂಡು ಬೈಕೊಂತಿದ್ಯಾ? ಯಾಕೆ ಎಲ್ಗೊಳ್ತಿದ್ಯಾ? ಓಹೋ, ಏನಿಲ್ಲ, ಆರಾಮ ಕುತ್ಕೊಂಡು ಮಾತಾಡ್ತಾ ಇದ್ದೀರಾ? ಎಲ್ಲರದು ತಿಂಡಿ ಕಾಪಿ ಆಯ್ತೇನು? ಓಹೋ ನೋಡಮ್ಮ, ನಮ್ಮ ಗಂಗಕ್ಕ ಇಷ್ಟು ಚೆನ್ನಾಗಿ ಗುಡಿ ಆಗೈತೆ, ಎಲ್ಗೊಳ್ತಿದ್ಯಕ್ಕ?
ಅಯ್ಯೋ, ಎಲ್ಲೂ ಇಲ್ಲ ಕಣಮ್ಮಿ, ಅದೇ ಈ ನಡುವೆ ಎಲ್ಲ ಬಂದಿರೋ ಗೃಹಲಕ್ಷ್ಮಿ ದುಡ್ಡನ್ನ ಕುಡಿಕೊಂಡಿದ್ದೆ, ಅದೇ ದುಡ್ಡನಾಗೆ ಒಡವೆ ತರನ ಅಂತ ಹೋಗ್ತಾ ಇದ್ದೀನಿ. ಬತ್ತೀಯಾ, ಹೋಗೋಣ? ಆ ಒಡವೆ ತರಕ್ಕ?
ಹೌದಾ ಗಂಗಕ್ಕ, ಹಂಗಾದ್ರೆ ನಾನು ಬರೋಣ ಜೊತೆಗೆ?
ಅಯ್ಯೋ, ಯಾರು ಏನು ಬೇಡ, ನಾನು ಪ್ರಿಯ ಇಬ್ಬರೇ ಹೋಗಿ ಬರ್ತೀವಿ. ಬೇಕಾದ್ರೆ ತಂದ್ಮೇಲೆ ತೋರಿಸ್ತೀವಿ. ಸುಮ್ಮನೆ ನೀವೆಲ್ಲ ತಗೊಳ್ಳಲ್ಲ ಏನಿಲ್ಲ, ಏನಕ್ಕೆ ಎಲ್ಲಾರನ್ನೂ ಗುಡ್ಡ ಹಾಕೊಂಡು ಹೋಗೋಣ? ಸಾಕು, ನಾನು ಪ್ರಿಯ ಇಬ್ಬರೇ ಬರೋಣ. ಬಾರೆ ಪ್ರಿಯ, ಹೋಗಿ ಬರೋಣ. ಅಣ್ಣನ ಕರ್ಕೊಂಡು ಹೋಗ್ತೀಯಕ್ಕ? ಸರಿ ನಡಿಯಕ್ಕ, ನಾನು ಬರ್ತೀನಿ. ನೋಡೋಣ ಡಿಸೈನ್ಸ್ನ, ತಗೊಳಕ್ಕಂತೂ ಆಗಲ್ಲ.
ಅಯ್ಯೋ ನೋಡ್ದ ಲಕ್ಷ್ಮಕ್ಕ, ಅವರಿಬ್ಬರು ನನ್ನ ಬಿಟ್ಟು ಹೆಂಗ್ ಹೊರಟೋದ್ರು ಅಂತ. ಏನಕ್ಕನ ಕರೀಲಿ, ಅವಾಗ ನಾವು ಹಂಗೆ ಹೇಳೋಣ. ಅಯ್ಯೋ ತಂದಿರೋ ನನಗೆ ತೋರಿಸ್ತಾ ಇರ್ತಾರ ಬಿಡು. ಯಾಕೆ ನೀನು ತಗೊಳಕ್ಕೆ ಏನಕ್ಕೂ ಹೋಗಿಲ್ವಾ? ಅಯ್ಯೋ ಏನು ಬೇಡ ಹೇಳಮ್ಮ, ಯಾರು ಹಾಕಂತಾರೆ? ಆ ಒಡವೆ ನೋಡಿದ್ರೆ ಆ ಪಾಟಿ ರೇಟ್ ಆಗೈತೆ, ತಗೊಂಡು ಹಾಕೋದಿದೆ ಯಾರು ಹೊರಬೇಕಾಗೈತೆ. ಸರಿ ಕಣಮ್ಮಿ, ಕೆಲಸ ಐತೆ, ಆಮೇಲೆ ಬರ್ತೀನಿ. ಅವ್ರ ಒಡವೆ ತಂದ್ಮೇಲೆ ಬಂದು ನೋಡ್ತೀನಿ.
ಅಯ್ಯೋ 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 ಪ್ರಿಯಾ, ಎಷ್ಟು ಚೆನ್ನಾಗೈತೆ ನೋಡಿ ಅಂಗಡಿ. ಏನು ತಗೊಳಕ್ಕೆ ಮನ್ಸು ಬರುತ್ತೆ. ಅಂಗಡಿ ನೋಡ್ತಿದ್ರೆ ಇಲ್ಲೇ ಮಲ್ಕೊಬಿಡೋಣ ಅನ್ಸುತ್ತೆ. ಎಷ್ಟು ಚೆನ್ನಾಗೈತಲ್ವ ಅಂಗಡಿ, ಬಿಳಿ ಕಲ್ಲಾಕೋನೆ.
ನಮಸ್ತೆ ಮೇಡಮ್, ನಿಮಗೆ ಏನು ಬೇಕು?
ಏ, ಇವ್ನು ಯಾರೋ ನನ್ನ ಮಗ ಇದ್ದಂಗೋನಲ್ವಾ ಸ್ವಲ್ಪ? ಹ್ಞೂ ಕಣಕ್ಕ, ಹಂಗಂತ ಅನ್ಕೊಂಡು ಮಗ ಅನ್ಕೊಂಡು ಬರ್ದಿರ್ತೀಯಾ? ಅವ್ನು ನಿನ್ನ ಮಗ ಅಲ್ಲ, ಬೇರೆಯವನು. ಸರಿನಾ? ನಡಿ, ಒಡವೆ ನೋಡು.
ಮೇಡಮ್ ನಿಮ್ಗೆ ಏನು ಕೊಡಬೇಕು?
ಅಯ್ಯೋ ಇರಪ್ಪ, ಟೈಮ್ ಆಗಲಿ, ಇನ್ನೂ ಸ್ವಲ್ಪ ಟೈಮ್ ಐತೆ. 12:30 ಮೇಲೆ ಅಂತೆ ಒಳ್ಳೆ ಮುಹೂರ್ತ ಇರೋದು, 12:30 ಮೇಲೇ ತೊಗೊತೀನಿ.
ಹಂಗಂದ್ರೆ ಹೆಂಗೆ ಮೇಡಮ್, ಅಡುಗೆ ಅಂಗಡಿಯಲ್ಲೆಲ್ಲ ಜಾಸ್ತಿ ಹೊತ್ತು ಕುಸ್ಕೊಳಕ್ಕಾಗಲ್ಲ, ನಾವು ಬೇಗ ತೊಗೊಂಡು ಬೇಗ ಹೋಗಬೇಕು. ಯಾಕಂದರೆ ಇಲ್ಲಿ ಏನೇ ಒಂದು ವಸ್ತು ಮಿಸ್ ಆದರೂ ನಿಮ್ಮ ಮೇಲೆ ಬರುತ್ತೆ ಇದು.
ಅಯ್ಯೋ, ಇಷ್ಟೊತ್ತಂತಾನೇ ಇದೆಯಾ? ಇರು, ಒಂದು 10 ನಿಮಿಷ ತಡ್ಕ.
ಅಯ್ಯೋ, ಏನು ಗಿರಾಕಿಗಳಮ್ಮ, ಬಂದು ನೋಡ್ಬರ್ರಿ. ನೀವು ತಗೊಂಡು ಸೆಲೆಕ್ಷನ್ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ 12:30 ಆಗುತ್ತೆ. ಮೇಡಮ್, ನಿಮಗೆ ಏನು ಕೊಡಬೇಕು? ಉಂಗುರನೋ, ಇಯರಿಂಗ್ಸು, ನೆಕ್ಲೆಸ್ಸು?
ಏನು ಬೇಡಪ್ಪ, ಅವ್ನಿಗೆ ಕೊಳ್ಳ ಚೈನ್ ಕೊಡಪ್ಪ, ನಮ್ಮ ಹಸ್ಬೆಂಡಿಗೆ ಬೇಕಿತ್ತು.
ಓ ಹೌದಾ, ಸರಿ ಬನ್ನಿ ತೋರಿಸ್ತೀನಿ. ಹಾಂ ಮೇಡಮ್, ಇದು ನೋಡಿ, ಒಳ್ಳೆ ಡಿಸೈನು, ಇತ್ತೀಚೆಗೆ ಬಂದಿರೋ ಡಿಸೈನ್ ಇದು, ತುಂಬ ಚೆನ್ನಾಗಿ ಮಾಡಿಸ್ಕೊಳ್ತಿದ್ದಾರೆ. ಬೇಕಾದರೆ ನಿಮಗೂ ಡಿಸೈನೇ ಕೊಡ್ತೀನಿ, ಇಲ್ಲ ಬೇಡ ಅಂದರೆ ಬೇರೆ ಮಾಡ್ಕೊಡ್ತೀನಿ.
ಏ ಪ್ಯೂರ್ ಪ್ಯೂರ್ ಬಂಗಾರ ತಾನೇ? ಆಮೇಲೆ ಪ್ಯೂರ್ ಬಂಗಾರ ಅಂತ ಅಂದ್ಬಿಟ್ಟು ಡೂಪ್ಲಿಕೇಟ್ ಗೀಪ್ಲಿಕೇಟ್ ಕೊಟ್ಕಿರ್ತೀಯ ಆಮೇಲೆ. ಏ ಒಂದ್ಸಲ ಚೆಕ್ ಮಾಡ್ಕೊಡಪ್ಪ ನನಗೆ. ಪ್ರಿಯಾ, ನೀನೊಂದ್ಸಲ ನೋಡಿ, ಆಮೇಲೆ ಮೋಸ ಗೀಸ ಮಾಡೋನು ಹೆಂಗೆ ನಂಬೋದಿವನ್ನ.
ಅಲ್ಲ ಮೇಡಮ್, ಇಷ್ಟು ದೊಡ್ಡ ಜ್ಯುವೆಲರಿ ಶಾಪ್ ಇಟ್ಟು ಮೋಸ ಮಾಡೋದಕ್ಕಾಗತ್ತಾ? ಹಂಗೆಲ್ಲ ನಾವು ಮಾಡೋದಕ್ಕಾಗಲ್ಲ. ದಯವಿಟ್ಟು ತಗೊಳ್ಳಿ, ಚೆನ್ನಾಗಿದೆ ಡಿಸೈನ್.
ಹ್ಞೂ, ಆಮೇಲೆ ನಾನು ಇಲ್ಲಿಂದ ಒಡವೆ ತೊಗೊಂಡೋಗಿ ಬೇರೆ ಸೇಟು ಅಂಗಡಿ ಚೆಕ್ ಮಾಡಿಸ್ತೀನಿ, ಇದು ಬಂಗಾರದ್ದ ಡೂಪ್ಲಿಕೇಟಾ ಏನು ಅಂತ ಅಂದ್ಬಿಟ್ಟು. ಹ್ಞೂ, ಹಳ್ಳಿಯಿಂದ ಬಂದಿದ್ದೀವಿ ಅಂತ ಮೋಸ ಮಾಡಬೇಡ ನೀನು ನನಗೆ. ಪಕ್ಕದಾಗೆ ಶೇಟು ಅಂಗಡಿ ಪರಿಚಯ ಅವರೇ ನಮ್ಮೂರಾಗೆ, ಹೋಗ ಎಪ್ಪತ್ತವ ಚೆಕ್ ಮಾಡಿಸ್ತೀನಿ, ಒರಿಜಿನಲ್ ಬಂಗಾರನ ಡೂಪ್ಲಿಕೇಟ್ ಬಂಗಾರನ ಅಂತ. ಗೊತ್ತಾಯ್ತಾ? ಹ್ಞೂ, ಎಷ್ಟು ಹೇಳು, ಬಿಲ್ ಹಾಕು.
ಅಯ್ಯೋ, ಒಳ್ಳೆ ಗಿರಾಕಿಗಳು ಬಂದ್ವಪ್ಪ. ಹಾಂ ಮೇಡಮ್, ಟೋಟಲಿಯಾಗಿ 50,000 ಆಗುತ್ತೆ.
ಏ ಏನಕ್ಕಪ್ಪ 50,000? ಹಾಂ, 40,000 ಕೊಡ್ತೀನಿ.
ಅಯ್ಯೋ ಮೇಡಮ್, 40,000 ರೂಪಾಯಿ ಕೊಟ್ಬಿಟ್ಟು ನಾನು ಅಂಗಡಿ ಮಾರ್ಕೊಂಡು ಹೊರಟೋಗ್ಬಿಡ್ಬೇಕಾಗತ್ತೆ. ಹಂಗೆಲ್ಲ ಆಗಲ್ಲ. ಏನೋ ಬೇಕಾದ್ರೆ 1,000 500 ಕಡಿಮೆ ಮಾಡ್ಬೋದು ಅಷ್ಟೇ. ಇಂಥ ಒಳ್ಳೆ ಡಿಸೈನ್ಗೆ ನಾವು ಅಷ್ಟೊಂದು ಕಡಿಮೆ ಮಾಡೋಕ್ಕಾಗಲ್ಲ. ನಮಗೆ ಇದರಿಂದ ಏನೂ ಸಿಗಲ್ಲ.
ಏ ಮಾಡ್ಕೊಳ್ಳೋಣ ಬರುತ್ತೆ, ನೀನೇನು ಎಲ್ಲ ಇನ್ನು ಬಿಲ್ ಹಾಕಿ ಎಲ್ಲ ಆಗಲೇ ಆಗಲ್ಲ ಆಗಲ್ಲ ಅಂತೀಯ. ಓ ಕಮ್ಮಿ ಮಾಡ್ಕ.
ಓ ಮೇಡಮ್, ಇದು ತರಕಾರಿ ಮಾರ್ಕೆಟ್ ಅಲ್ಲ, ಗೊತ್ತಾಯ್ತಾ? ಮಾಡ್ಕೊಳ್ಳೋಕೆ ಕಡಿಮೆ 10 ರೂಪಾಯಿ 20 ರೂಪಾಯಿ ವಸ್ತು ಅಲ್ಲ ಇದು, 50,000 ರೂಪಾಯಿ ಬಂಗಾರ ಇದು, ಗೊತ್ತಾಯ್ತಾ? ನಾಳೆ ದಿನ ಕೊಟ್ಟರು ಕೂಡ ನಿಮ್ಗೆ ಅದೇ ದುಡ್ಡು ಸಿಗುತ್ತೆ, ಗೊತ್ತಾಯ್ತಾ? ಕೊಡಂಗಿರೆ ಕೊಟ್ಟು ತಗೊಳ್ಳಿ, ಇಲ್ಲ ಅಲ್ಲಿ ಇಟ್ಟೋಗಿ.
ಅಯ್ಯೋ ಪ್ರಿಯಾ, ಏನೇ ಮಾಡೋದು, ನನ್ನ ಹತ್ರ ಬರೀ 40,000 ಇರೋದು, ಇನ್ನು 10,000 ಕಡಿಮೆ ಐತೆ ಕಣೆ. ನಿಂತವೇನೋ ಐತೆ 10,000? ಹ್ಞೂ, ನನ್ನ ಹತ್ರ ಐತೆ ಕಣಕ್ಕ, ಕೊಡ್ತೀನಿ. ಮತ್ತೆ ನಂಗೆ ಹಂಗೆ ಮನೆಗೆ ಕೊಟ್ಬಿಡ್ಬೇಕು ವಾಪಸ್ಸು, ಹಂಗಿದ್ರೆ ಕೊಡ್ತೀನಿ. ಹೌದಾ, ಸರಿ ಸರಿ, ಮತ್ತೆ ಕೊಡು, ನಂದು ಒಂದು ಎಲ್ಲ ಸೇರಿಸಿ ಕೊಟ್ಬಿಡೋಣ. ಅಯ್ಯ ಹಂಗಾರೆ 45,000 ರೂಪಾಯಿ ನನ್ನ ಮಾಡ್ಕೊಳಪ್ಪ, ಓಲಿ 5,000 ರೂಪಾಯಿ ಕಮ್ಮಿ ಮಾಡ್ಕ.
ಇಲ್ಲ ಮೇಡಮ್, ಬರೀ 1,000 ರೂಪಾಯಿ ಬಿಡ್ತೀನಿ, 49,000 ರೂಪಾಯಿ ಕೊಡಿ ಅಷ್ಟೇ, ಬಿಲ್ ಹಾಕ್ಕೊಡ್ತೀನಿ, ತೊಗೊಂಡೋಗಿ.
ಅಯ್ಯೋ, ಈ ಬಿಡಂಗೆ ಕಾಣ್ತಿಲ್ಲ ಕಣೆ, ಕೊಟ್ಬಿಡೆ ಹೋಗಲಿ ಪ್ರಿಯಾ. ಹ್ಞೂ ತಗೊಳಪ್ಪ, ದುಡ್ಡು ಐತಿದ್ರಾಗ ಎಣಿಸ್ಕೊಬಿಡು. 49,000 ರೂಪಾಯಿ, 1,000 ರೂಪಾಯಿ ನಾನು ಎತ್ಕೊಂಡಿದ್ದೀನಿ. 49,000 ರೂಪಾಯಿ ಬಿಲ್ ಹಾಕ್ಕೊಡು.
ಮೇಡಮ್, ಬಿಲ್ಲು ಮತ್ತು ಒಡವೆ ಎರಡು ಬ್ಯಾಗಲ್ಲಿದೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ತಗೊಂಡೋಗಿ, ಸರಿನಾ?
ಹ್ಞೂ ಹ್ಞೂ ಸರಿನಪ್ಪ, ಆಯ್ತಪ್ಪ, ಒಳ್ಳೆ ಬಂಗಾರನೇ ಕೊಟ್ಟಿದ್ಯಾ, ನೋಡ್ತೀನಿ ಮನೆಗೆ ಹಾಕ್ಕೊಂಡು, ಚೆನ್ನಾಗಿಲ್ಲ ಅಂದರೆ ಮತ್ತೆ ವಾಪಸ್ ಬರ್ತೀನಿ.
ಇವಾಗಲೇ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ, ಬೇಕಾದರೆ ತೊಗೊಂಬನ್ನಿ. ಅಯ್ಯೋ ದಡ್ರು, ತೂಕನೇ ಹಾಕಿಸ್ಕೊಳ್ಳಿಲ್ಲ, ಹಂಗೆ ತೊಗೊಂಡೊಟ್ಟೋದ್ರು. ಅದಕ್ಕೆ ಅನ್ನೋದಲ್ವಾ ಹಳ್ಳಿ ಗುಗ್ಗುಗಳು ಅಂತ. 30,000 ರೂಪಾಯಿ ಒಡವೆನ 50,000 ರೂಪಾಯಿ ಮಾಡಿದೆ, ಒಳ್ಳೆ ದುಡ್ಡು ಮಾಡಿದೆ ಇವತ್ತು. ಎಂತ ಗಿರಾಕಿನ ದಿನ ಕಳ್ಸಪ್ಪ ದೇವ್ರೆ.
ಓಹ್, ನೀವು ಮನೆಗೆ ಹೋಗೇ ಇಲ್ವಾ? ಅವಲಿಂದ ಇಲ್ಲೇ ಇದ್ದೀರಾ ಮಾತಾಡ್ಕೊಂಡು? ಓಹ್, ತಂದ್ಬಿಟ್ವು ಅಮ್ಮ, ಒಳ್ಳೆ ಸರ ಮಾತ್ರ ತಂದ್ವಿ, ಸೂಪರಾಗಿ ಸರ ಮಾತ್ರ.
ಹೌದಾ, ಎಲ್ಲಿ ತೋರ್ಸಕ್ಕ, ಹೆಂಗೈತೆ ನೋಡೋಣ. ನಾವಂತೂ ತರೋ ಬಗ್ಗೆ ಅಲ್ಲ, ನೀನ ಚೆನ್ನಾಗಿ ಬಡ್ಡಿ ದುಡ್ಡು ದುಡ್ಕಂತೀಯ, ನೀನು ತಂದಿದ್ಯಲ್ಲ, ತೋರ್ಸು ನೋಡೋಣ. ಓಹೋ, ಯಾರ್ಗಕ್ಕ ಇಷ್ಟು ಚೆನ್ನಾಗೈತೆ? ಹೇ ಸಖತ್ತಾಗೈತೆ, ಎಷ್ಟು ಕೊಟ್ಟಕ್ಕ?
ಹೂ ಕಣಕ್ಕ, ಸೂಪರ್ ಆಗೈತೆ. ಯಾರಿಗೆ ಇದು ತಂದಿರೋದು?
ಏ ಸುಬ್ಬು ಗಮ್ಮಿ, ನಂದು ಗೃಹಲಕ್ಷ್ಮಿ ದುಡ್ಡೆಲ್ಲ ಬಿದ್ದಿತ್ತಲ್ಲ, ಈ ನಡುವೆಲ್ಲ ತಕ್ಕೊಂಡಿರಲಿಲ್ಲ, ಹಂಗೇ ಬಿಟ್ಟಿದ್ದೆ ಅಕೌಂಟಾಗೆ. ಅದೇ ದುಡ್ಡಿನಾಗೆ ಸುಬ್ಬಿಗೆ ತಕ್ಕೊಟ್ಟೆ. ಪಾಪ ಯಾವಾಗಲೂ ನನಗೆ ಕೊಡಿಸ್ತಾರಲ್ವ, ಅದಕ್ಕೆ ಈ ಸಲ ಅವರಿಗೆ ಅಂತ ನಾನೇ ತಗೊಬಂದೆ. ಹೆಂಗೈತೆ?
ಏ ಸೂಪರ್ ಆಗೈತೆ ಬಿಡಕ್ಕ ಡಿಸೈನು. ಸುಬ್ಬಣ್ಣ ನೋಡ್ಬಿಟ್ರೆ ಬಲ್ ಖುಷಿ ಪಡ್ತಾರೆ. ಓಹೋ, ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಏನೋ ಮೀಟಿಂಗ್ ಮಾಡ್ತಾ ಇದೀರಾ? ಓಹೋ, ಒಡವೆ ಬಳೆ ಐತೆ ಕೈನಾಗೆ, ಯಾರು ತಂದಿರೋದು ಇದು?
ಎಂಟಿ ಸುಬ್ಬಣ್ಣ ತಂದಿರೋದು ನಿನಗೋಸ್ಕರ ಗಿಫ್ಟ್ ಅಂತೆ. ಗೃಹಲಕ್ಷ್ಮಿ ದುಡ್ಡಾಗೆ ಕೂಡಿಕೆ ನಿನಗೋಸ್ಕರ ತಂದವ್ರೆ.
ಹೌದಾ, ತುಂಬಾ thanks ಕಣೆ ತಂದ್ಕೊಟ್ಟಿದ್ದಕ್ಕೆ. ನನ್ನ ಹೆಸರು ಹೇಳ್ಕೊಂಡು ತಗೊಬಂದು ಮುಖಾಲ್ ಭಾಗ ಇವಳೇ ಹಾಕಂತಾಳೆ, ಯಾವಾಗಲೂ ಒಂದ್ಸಲ ನಾನು ಹಾಕೊಳ್ಳೋದು.
ಹಂಗ್ಯಾಕೆ ಅಂತೀವಿ ಸುಬ್ಬು, ಮನೆಗಿದ್ರೆ ಒಡವೆ ಅಲ್ವಾ, ಒಟ್ನಾಗೆ ಎಲ್ಲರೂ ಹಾಕೋಬೋದು. ನೀನು ನನ್ನ ಅಕ್ಕ, ನಾನು ನನ್ನ ಅಕ್ಕ, ಒಟ್ನಾಗೆ ಯಾರಿಗೊಬ್ರಿಗೆ ಆಗತ್ತ ತಂದಲ್ಲ, ಅದು ಖುಷಿ ಪಡು, ಅದಕ್ಕೆ ಅನ್ನೋದು.
ತಂಗ ಹೋಗ್ಲಿ ಬಿಡಮ್ಮ, ತಂದಲ್ಲ ಒಳ್ಳೇದಾಗ್ಲಿ ಬಿಡು.
ನಮಸ್ತೆ ಫ್ರೆಂಡ್ಸ್, ನೀವೆಲ್ಲ ಅಕ್ಷಯ ತೃತೀಯಾಗ ಏನೇನು ತಂದಿದ್ದೀರಾ ಅಂತ ತಪ್ಪದೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.